ayodhya rammandir ಉದ್ಘಾಟನಾ ಕಾರ್ಯಕ್ರಮಕ್ಕೆ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಆಹ್ವಾನ ನೀಡಲಾಗಿಲ್ಲ. ದೇಶದ ಎಲ್ಲಾ ಸಿಎಂಗಳ ಪೈಕಿ ಆಹ್ವಾನ ನೀಡಲಾಗಿರೋದು ಒಬ್ಬರೇ ಸಿಎಂಗೆ, ಅವರು ಉತ್ತರ ಪ್ರದೇಶ ಸಿಎಂ ಯೋಗಿ ಆದಿತ್ಯನಾಥ್ರವರು. ನಮಗೆಲ್ಲ ಗೊತ್ತಿರೋ ಹಾಗೆ ಅಯೋಧ್ಯೆ ಇರೋದು ಉತ್ತರ ಪ್ರದೇಶದಲ್ಲಿ, ಹೀಗಾಗಿ ಯೋಗಿ ಆದಿತ್ಯನಾಥ್ರವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಏನು ಕರ್ನಾಟಕದ ವಿಚಾರಕ್ಕೆ ಬರೋದಾದ್ರೆ ದೇವೇಗೌಡರಿಗೆ, ಮಾಜಿ ಪ್ರಧಾನಿ ದೇವೇಗೌಡರಿಗೆ ರಾಮ ಜನ್ಮಭೂಮಿ ಟ್ರಸ್ಟ್ ಆಹ್ವಾನ ನೀಡಿದೆ. ಇನ್ನುಳಿದಂತೆ ಅವರ ಕುಟುಂಬಸ್ಥರಾದ, ಅಂದ್ರೆ ಅವರ ಮಗ jds ರಾಜ್ಯಾಧ್ಯಕ್ಷ ಕುಮಾರಸ್ವಾಮಿ ಅವರಿಗೆ, ಹಾಗೆ ಅವರ ಪತ್ನಿ ಅನಿತಾ ಕುಮಾರಸ್ವಾಮಿ, ಸಂಸದ ಪ್ರಜ್ವಲ್ ರೇವಣ್ಣ ಭಾಗವಹಿಸ್ತಾ ಇದ್ದಾರೆ. ಇನ್ನು ಇಂಟ್ರೆಸ್ಟಿಂಗ್ಲಿ ಇಲ್ಲಿ nikhil kumaraswamy ಅವರಿಗೂ ಕೂಡ ಆಹ್ವಾನ ನೀಡಿರುವಂಥದ್ದು. ರಾಮನಗರದಲ್ಲಿ ಹೀನಾಯವಾಗಿ ಸೋತಂತಹ nikhil kumaraswamy ಅವರಿಗೆ ರಾಮ ಜನ್ಮಭೂಮಿ ಟ್ರಸ್ಟ್ ಆಹ್ವಾನ ನೀಡಿದೆ ಅಧಿಕೃತವಾಗಿ. nikhil kumaraswamy ಅವರು ಕೂಡ ಈ ಬಗ್ಗೆ ಖುಷಿಯಿಂದ ಹೇಳ್ಕೊಂಡಿದ್ದಾರೆ. ನನ್ನ ಹುಟ್ಟುಹಬ್ಬದಂದೇ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇರೋದು ನನಗೆ ಸಂತೋಷ ತಂದಿದೆ ಅಂತ ಹೇಳ್ಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಸಂಸದರೆಲ್ಲರಿಗೂ ಆಹ್ವಾನ ಕೊಟ್ಟಿದೆ ರಾಮ ಜನ್ಮಭೂಮಿ ಟ್ರಸ್ಟ್. ಆದ್ರೆ ಯಾವ ರಾಜ್ಯದ ಮುಖ್ಯಮಂತ್ರಿಗಳಿಗೂ ಆಹ್ವಾನ ನೀಡಿಲ್ಲ ಅಂತ ಸ್ಪಷ್ಟವಾಗಿ ತಿಳಿಸಿದೆ. ಇದು ಸದ್ಯದ ಮಾಹಿತಿಯ ಪ್ರಕಾರ. ಇನ್ನು ಉತ್ತರ ಪ್ರದೇಶದವರೇ ಆದ ಮಾಜಿ ಸಿಎಂ, ಉತ್ತರ ಪ್ರದೇಶದ ಮಾಜಿ ಸಿಎಂ akhilesh yadav ಅವರಿಗೂ ಕೂಡ ಆಹ್ವಾನ ನೀಡಲಾಗಿತ್ತು. ಆದ್ರೆ ಅದನ್ನ ಅವರು ತಿರಸ್ಕಾರ ಮಾಡಿದ್ದಾರೆ, ಕಟುವಾಗಿ ತಿರಸ್ಕಾರ ಮಾಡಿದ್ದಾರೆ. ಕಾರಣ ಇಷ್ಟೇ, ರಾಮ ಜನ್ಮಭೂಮಿ ಟ್ರಸ್ಟ್ ಅವರಿಗೆ ಆಹ್ವಾನ ನೀಡಿಲ್ಲ, ಬದಲಾಗಿ vhp ನಾಯಕರು ಯಾರೋ ಒಬ್ರು ಅವರಿಗೆ ಆಹ್ವಾನ ನೀಡಿರುವಂಥದ್ದು. ಇದರಿಂದಾಗಿ ಕೋಪಗೊಂಡಿರುವಂತಹ akhilesh yadav ಅವರು, ನಾನು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಂತಹ ವ್ಯಕ್ತಿ, ನನ್ನನ್ನ ಯಾರೋ ಆಗಂತುಕರು, ಪರಿಚಯನೇ ಇಲ್ಲದವರು ಈ ಆಹ್ವಾನ ಪತ್ರಿಕೆ ನೀಡ್ತಾರೆ ಅಂದ್ರೆ ಈ ಕಾರ್ಯಕ್ರಮಕ್ಕೆ ನಾನು ಹೋಗೋದ್ರಲ್ಲಿ ಅರ್ಥ ಇಲ್ಲ. ನಿಜವಾಗ್ಲೂ ನನ್ನನ್ನು ಆಹ್ವಾನ ಮಾಡಲೇಬೇಕು ಅಂತ ಇದ್ರೆ ರಾಮ ಜನ್ಮಭೂಮಿ ಟ್ರಸ್ಟ್ನವರೇ ಬಂದು ನನಗೆ ಆಹ್ವಾನ ಕೊಡಬೇಕಾಗಿತ್ತು ಅನ್ನೋದು akhilesh yadav ಹೇಳ್ತಾರೋ ಮಾತು. ಹಾಗೇನೆ akhilesh yadav ಅವರು ಮತ್ತೊಂದು ಮಾತು ಹೇಳ್ತಾರೆ, ಬಿಜೆಪಿಯವರ ಮಿತ್ರರು ತಮ್ಮ ಪರಿಚಯಸ್ಥರಿಗೆ ಮಾತ್ರ ಆಹ್ವಾನ ನೀಡ್ತಾ ಇದ್ದಾರೆ ಅನ್ನೋ ಮಾತನ್ನು ಕೂಡ akhilesh yadav ಹೇಳ್ತಾ ಇದ್ದಾರೆ. ಈ ಮೂಲಕ ತಾವು ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಹೋಗ್ತಾ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಇನ್ನು ಕರ್ನಾಟಕ ಕರ್ನಾಟಕದಲ್ಲಿ ಬಿಜೆಪಿಯ ಮಿತ್ರ ಪಕ್ಷದ ನಾಯಕ ಅನ್ನೋ ಕಾರಣಕ್ಕಾಗಿ ಕುಮಾರಸ್ವಾಮಿಯವರಿಗೆ, ಹಾಗೆ ಮಿತ್ರ ಪಕ್ಷದ ನಾಯಕನ ಮಗ ಅನ್ನೋ ಕಾರಣಕ್ಕಾಗಿ nikhil kumaraswamy ಆಹ್ವಾನ ನೀಡಿರುವ ರಾಮ ಜನ್ಮಭೂಮಿ ಟ್ರಸ್ಟ್ ಸಿದ್ದರಾಮಯ್ಯನವರಿಗೂ ಕೂಡ ಆಹ್ವಾನ ಮಾಡಬೇಕಾಗಿತ್ತು. ಅವರು ಕರ್ನಾಟಕದ ಮುಖ್ಯಮಂತ್ರಿ. ಮಾಜಿ ಸಿಎಂ ಕುಮಾರಸ್ವಾಮಿ ಮತ್ತವರ ಕುಟುಂಬಕ್ಕೆ ತೋರಿರುವಂತಹ ಪ್ರಾತಿನಿಧ್ಯವನ್ನ ಈ ರಾಮ ಜನ್ಮಭೂಮಿ ಟ್ರಸ್ಟ್ ಸಿಎಂ ಅವರಿಗೂ ತೋರ್ಬೇಕಾಗಿತ್ತು. ಸಿದ್ದರಾಮಯ್ಯನವರು ಈ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ರು ಬಿಡ್ತಾ ಇದ್ರು ಅದು ಸೆಕೆಂಡ್ರಿ, ಬಟ್ ಮಾಜಿ ಸಿಎಂ ಹಾಗೂ ಅವರ ಕುಟುಂಬಕ್ಕೆ ಆಹ್ವಾನ ಕೊಟ್ಟಂತಹ ರಾಮ ಜನ್ಮಭೂಮಿ ಟ್ರಸ್ಟ್ ಕರ್ನಾಟಕದ ಸಿಎಂ ಸಿದ್ದರಾಮಯ್ಯನವರಿಗೂ ಆಹ್ವಾನ ಕೊಡಬೇಕಿತ್ತು. ಯಾಕಂದ್ರೆ ಬಿಜೆಪಿನೇ ಹೇಳ್ಕೊಂಡಿದೆ, ರಾಮ ಜನ್ಮಭೂಮಿನೇ ಹೇಳ್ ರಾಮ ಜನ್ಮಭೂಮಿ ಟ್ರಸ್ಟ್ ಹೇಳ್ಕೊಂಡಿದೆ ಇದು ರಾಷ್ಟ್ರ ಮಂದಿರ ಅಂತ. ರಾಷ್ಟ್ರ ಅಂದ್ರೆ ಎಲ್ಲಾ ರಾಜ್ಯಗಳು ಕೂಡಿನೇ ಒಂದು ರಾಷ್ಟ್ರ ಆಗುತ್ತೆ. ಹೋ ರಾ ಸೊ ಹೀಗಾಗಿ ರಾಜ್ಯವನ್ನ ಪ್ರತಿನಿಧಿಸ್ತಾ ಇರುವಂತಹ ಮುಖ್ಯಮಂತ್ರಿಗಳೆಲ್ಲರಿಗೂ ಕೂಡ ಆಹ್ವಾನವನ್ನ ನೀಡಬೇಕಾಗಿತ್ತು.
ಇದನ್ನೆಲ್ಲ ಗಮನಿಸ್ತಾ ಇದ್ರೆ ಬಿಜೆಪಿ ಮಿತ್ರರು ಬಿಜೆಪಿ ಮಿತ್ರರನ್ನಷ್ಟೇ ಆಹ್ವಾನ ಮಾಡ್ತಾ ಇದ್ದಾರೆ ಈ ಕಾರ್ಯಕ್ರಮಕ್ಕೆ ಅನ್ನೋ akhilesh yadav ಅವರ ಮಾತು ನಿಜ ಅನ್ನಿಸ್ತಾ ಇದೆ.